ಕುಂತಾರಂತ ವಿಭೂತಿ ಹಚ್ಕೊಲಾರ್ದೆ ವಿಭೂತಿ ತಾಲೇನಿ ವಿಭೂತಿ ತಾ. ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್. ಹಾ ಹಾ, ಬಂದ್ರ? ಹಾ, ಬರ್ರಿ ಬರ್ರಿ, ಕುಳಿತುಕೊರ್ರಿ. ಅಂಗದ ಮೇಲೆ ಲಿಂಗವಿಲ್ಲದ ಭವಿ ಹತ್ರ ಯಾಕೆ ಹೋಗ್ಬೇಕು ಅಂತ ಹೋದನಲ್ಲ ಶೀಲ್ವಂತ ಮಹಾದೇವಪ್ಪ. ಏ ನೋಡು, ವಿಭೂತಿಲೇ ವಿಭೂತಿ, ಲಿಂಗಲೇ ಲಿಂಗ. ಅರವು ಪೂಜಿಸಲೆಂದು ಕುರವು ಕೈಯಲ್ಲಿ ಕೊಟ್ಟರೆ ಅರವನ್ನೇ ಮರೆತು ಕುರುವನ್ನೇ ಕೈಯಲ್ಲಿಡುವ. ಅಯ್ಯೋ, ನಿಮ್ಮಿಬ್ಬರನ್ನು ಏನನ್ನಬೇಕಯ್ಯ? ಗುಹೇಶ್ವರ, ಗುಹೇಶ್ವರ. ಸಹಸ್ರದಳ ಕಮಲದಳ ಮಧ್ಯೆ ಪಂಚಪತ್ರವ ಹಿಡಿದು ಮಂಡಲದ್ರೇಹಿ ಮಧ್ಯದಲ್ಲಿ ಪ್ರಣವ ಪೀಠದ ಮೇಲೆ ಅರವೆಂಬ ಗುರುವನ್ನು ಕೂಡಿಸಿ ದೇಹವೆಂಬ ಹಣತೆಯಲ್ಲಿ ಭಕ್ತಿ ಎಂಬ ತೈಲವನೆರೆದು ಜ್ಞಾನವೆಂಬ ಜ್ಯೋತಿಯು ಬೆಳಗಿ ನಿರ್ಮಲ ಭಾವದಿಂದ ಪೂಜೆ ಮಾಡ್ಕೋಬೇಕಪ್ಪ, ಪೂಜೆ ಮಾಡ್ಕೋಬೇಕು. ಏನು ಹೆಂಗ್ ಬಂದು ತಪ್ಪು ಮಾಡಬೇಡಿ ಏನು? ಹಾ, ಆಯ್ತು, ಹೋಗ್ ಹೋಗು. ಹಾ, ಇನ್ನು ಹಿಂಗ್ ಮಾಡ್ಲಕ್ಕ ಬೇಡ ಮಹಾದೇವಪ್ಪ. ಹಾ. ಭಾವದಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ ಕಾಯದ ಕೈಯಲ್ಲಿ ಕಾರ್ಯವುಂಟೆ ವಾಯಕ್ಕೆ ಬಳಲುವರು ನೋಡ, ಎತ್ತ ನೀರಿ ಎತ್ತ ನರಸುವರು, ಎತ್ತ ಹೋದರೆತ್ತ ಗುಹೇಶ್ವರ, ಎತ್ತ ಹೋದರೆತ್ತ ಗುಹೇಶ್ವರ. ಧನ್ಯವಾದಗಳು.
Pranav.
ಹಾಂ.
ಯಾವ ಊರು ನಿಮ್ಮದು?
ಇಲ್ಲೇ ಇರ್ತೀವಿ ರೀ.
Gulbarga local. Okay, acting ಕ್ಲಾಸಿಗೆ ಹೋಗ್ಲಿಕ್ಕೆ?
ಇಲ್ಲ.
ಓಕೆ, ಎಲ್ಲಿ ಕಲ್ತಿ ಮತ್ತಿದೇನೆಲ್ಲ?
ಮನೆಗೆ ರೀ, ಮಮ್ಮಿನೇ ಕಲ್ಸಾರ್ರಿ.
ಹೌದಾ? Okay, good. Acting ಅಂದಮೇಲೆ ನೀವು ಒಂದು ಡೈಲಾಗ್ ಹೇಳ್ತೀರಲ್ಲ, ಅಂದ್ರೆ ಅದರ ಅರ್ಥ ಏನು? ನೀವು ಜನರಿಗೆ ಅಪ್ರೋಚ್ ಆಗ್ತೀರಲ್ಲ, ಆ ಫೀಲ್ ಬೇಕು. ಓಕೆ, ಒಂದು ಡೈಲಾಗ್ ಪದನ ಅದನ್ನು ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕು. ನಾವು ಅರ್ಥ ಆದಮೇಲೆ ಜನರಿಗೆ ಅರ್ಥ ಮಾಡ್ಲಿಕ್ಕೆ ಆಗ್ತದೆ, ಅರ್ಥ ಮಾಡಿಸ್ಲಿಕ್ಕೆ ಆಗ್ತದೆ.
ಹಾಂ ರೀ.
ಓಕೆ, ಬಟ್ ಆ್ಯಕ್ಟಿಂಗನ್ನು ಬಿಡಬೇಡ, ಆ್ಯಕ್ಟಿಂಗ್ ಚಲೋ ಮಾಡ್ಲಿಕ್ಕೆ. ಎಕ್ಸ್ಪ್ರೆಷನ್ಸ್ ಇನ್ನೂ ಬರಬೇಕಾಗಿತ್ತು.
ಬ್ಯಾರೆ ಬಿ ಬರ್ತದೆ.
ಏನು ಬರ್ತದೆ ಬೇರೆ?
ಸಂಗೊಳ್ಳಿ ರಾಯಣ್ಣ ಅವ್ರದ್ದು.
ಮಾಡಿ ನೋಡೋಣ.